ಎ ಒಂದು ಕೆಲಸವನ್ನು 20 ದಿನಗಳಲ್ಲಿ ಮತ್ತು ಬಿ 10 ದಿನಗಳಲ್ಲಿ ಮಾಡಬಹುದು. ಇಬ್ಬರು ಒಟ್ಟಿಗೆ ಕೆಲಸವನ್ನು ಪೂರ್ಣಗೊಳಿಸಲು ಎಷ್ಟು ದಿನಗಳನ್ನು ತೆಗೆದುಕೊಳ್ಳುತ್ತಾರೆ? ಇಲ್ಲಿ ನೋಡ್ರಿ, ಫಸ್ಟ್ ಎ ಎಷ್ಟು ಅಂತ ಕೊಟ್ಟಿದ್ದಾರೆ? 20 ಡೇಸ್ ಅಂತ ಕೊಟ್ಟಾರ. ಬಿ 10 ಡೇಸ್ ಅಂತ ಕೊಟ್ಟಾರ. ಫಸ್ಟ್ ಇದ್ರದ್ದು ಏನು ಮಾಡಬೇಕು? LCM ತೊಗೋಬೇಕು. LCM ಹೆಂಗೆ ತೆಗಿತದಪ್ಪ? LCM ಅಂದರೆ ಲಸ ಅ. LCM ಹೆಂಗೆ ತೆಗಿತದ ಅಂದರೆ, ಫಸ್ಟು ಈ 10 20 ಬರ್ಕೊ ಹಿಂಗೆ. ಈಗ ಲೀಸ್ಟ್ ನಂಬರಿಂದ ನಾವು ಸ್ಟಾರ್ಟ್ ಮಾಡ್ಬೇಕು. ಲೀಸ್ಟ್ ನಂಬರ್ ಅಂದರೆ ಸಣ್ಣ ನಂಬರಿಂದ ಸ್ಟಾರ್ಟ್ ಮಾಡ್ಬೇಕು. ಈಗ 2 ಇಂದ ಸ್ಟಾರ್ಟ್ ಮಾಡಿರಿ. 2 5 2 10. ಈಗ 5 ಇಂದ ಹೋದರೆ ಇದು 1, ಇದು 2. ಸೊ ಇಲ್ಲಿ 1 ಏನಾಗುತ್ತೆ? ಇಲ್ಲಿ 2 ಬರ್ಕೋಬೋದು. ಈ 1 ಏನಾಗಿರುತ್ತೆ? ಹಾಗೆ ಉಳಿಯುತ್ತೆ. 2 1 2 ಆಕೈತಿ. ಸೊ ಈಗ ಇದನ್ನ ಏನು ಮಾಡಬೇಕು? ಮಲ್ಟಿಪ್ಲೈ ಮಾಡಬೇಕು. 2 ಇಂಟು 5 ಇಂಟು 2 ಇದೇನಾಕೈತಿ? ಐದೆರಡಲೆ 10, ಹತ್ತೆರಡಲೆ 20, 20. ಸೊ ಇದು 20 ಏನಪ್ಪ ನಿಮ್ಮದು ಟೋಟಲ್ ವರ್ಕ್. ಈಗ 20 ಎಷ್ಟರಲ್ಲೇ 20 ಆಗುತ್ತಾ? ಒಂದರಲ್ಲೇ ಆಗುತ್ತೆ. ಸೊ 10ನ್ನ 20 ಬರ್ಬೇಕಂದ್ರೆ 10ನ್ನ ಎಷ್ಟರಿಂದ ಮಲ್ಟಿಪ್ಲೈ ಮಾಡಬೇಕು? 2 ಇಂದ ಮಲ್ಟಿಪ್ಲೈ ಮಾಡಬೇಕು. ಈ 1 ಈ 2 ಏನು ಇಂಡಿಕೇಟ್ ಮಾಡುತ್ತಪ್ಪ ಅಂದರೆ ಯೂನಿಟ್ಸ್ ಆಫ್ ವರ್ಕ್. ಅಂದರೆ ಇದು ನಿಮ್ಮದು ಟೋಟಲ್ ವರ್ಕ್ ಆದರೆ ಈ 1 ಮತ್ತು 2 ಏನೈತಲ್ಲ, ಇದು ಎ ಮತ್ತು ಬಿದು ಕೆಪಾಸಿಟಿ, ಎಫಿಷಿಯನ್ಸಿ ಅಂತ ಕರೀತಾರೆ. ಇವಕ್ಕೆ units of work done per day ಅಂತದ. ಅಂದ್ರೆ ಒಂದು ದಿನಕ್ಕೆ ಈಗ ಟೋಟಲಿ 20 ಯೂನಿಟ್ಸ್ ಆಫ್ ವರ್ಕ್ ಮಾಡ್ಬೇಕಂದ್ರೆ ಒಂದು ದಿನಕ್ಕೆ ಎ 1 ಯೂನಿಟ್ ವರ್ಕ್ ಮಾಡ್ತಾನೆ, ಬಿ 2 ಯೂನಿಟ್ಸ್ ವರ್ಕ್ ಮಾಡ್ತಾನೆ. ಈಗೇನು ಕ್ವಶನ್ ಕೇಳೋದ? ಇಬ್ಬರು ಒಟ್ಟಿಗೆ ಕೆಲಸವನ್ನು ಪೂರ್ಣಗೊಳಿಸಲು ಎಷ್ಟು ದಿನಗಳನ್ನು ತೆಗೆದುಕೊಳ್ಳುತ್ತಾರೆ? ಇವರಿಬ್ಬರು ಒಟ್ಟಿಗೆ ಮಾಡೋಕ್ಕೆ ಅಂದಾಗ ನೀವೇನು ಮಾಡಬೇಕು? ಇವೆರಡನ್ನ ಆ್ಯಡ್ ಮಾಡಬೇಕು. 1 ಇಲ್ಲಿ ಮಾಡ್ತೀನಿ ನೋಡಿರಿ. 1 ಪ್ಲಸ್ 2 ಏನಾಕೈತಿ? 3. ಅಂದರೆ ಎ ಮತ್ತು ಬಿ ಒಟ್ಟಿಗೆ ಕೆಲಸ ಮಾಡಿದ್ರೆ ಒಂದು ದಿನಕ್ಕೆ 3 ಯೂನಿಟ್ಸ್ ಆಫ್ ವರ್ಕ್ ಮಾಡ್ತದೆ. ಸೊ ಟೋಟಲ್ ವರ್ಕ್ ಏನೈತಿ? 20 ಐತಿ. ಒಂದು ದಿನಕ್ಕೆ 3 ಯೂನಿಟ್ ವರ್ಕ್ ಮಾಡಿದ್ರೆ ಅವರಿಗೆ ಟೋಟಲ್ ವರ್ಕ್ ಮಾಡೋಕ್ಕೆ ಎಷ್ಟು ದಿನ ಬೇಕು ಅಂತ ಕೇಳೋದು. So total work divided by ಇವ್ರದ್ದು ಒಂದು ದಿನದ್ದು ಕೆಲಸ. ಸೊ 20/30 ಏನಪ್ಪ ಇದು ನಿಮ್ಮದು ನಂಬರ್ ಆಫ್ ಡೇಸ್. ಅಂದರೆ ಎಷ್ಟು ದಿನ ಬೇಕು ಅವರಿಗೆ ಒಂದು ದಿನಕ್ಕೆ? ಟೋಟಲ್ ವರ್ಕ್ 20 ದಿನ, 20 ಆದರೆ ಒಂದು ದಿನಕ್ಕೆ 3 ಯೂನಿಟ್ಸ್ ಅಷ್ಟು ವರ್ಕ್ ಮಾಡಿದರೆ 20/30 ಏನಾಗುತ್ತೆ? ನಂಬರ್ ಆಫ್ ಡೇಸ್, ಎಷ್ಟು ದಿನ ಬೇಕು ಅದಕ್ಕೆ ವರ್ಕ್ ಮಾಡೋಕ್ಕೆ ಅಂತ. ಈಗ ಇದನ್ನು ನೀವು ಡಿವೈಡ್ ಮಾಡಿರಿ. 3 20 ಇದೇನಾಗುತ್ತೆ? ಮೂರಾರಲೆ 18. ಸೊ 18. ಎಷ್ಟು ಉಳೀತು? 2 ಉಳೀತು. ಇದನ್ನ ಹೆಂಗೆ ಬರಿತೀವಿ? 6, ಇದು ಕೋಶಂಟ್ ಇಲ್ಲಿ ಬರಿತೀವಿ, ರಿಮೈಂಡರ್ ಮೇಲೆ ಬರುತ್ತೆ 2 ಡಿವೈಡೆಡ್ ಬೈ 3. ಇದು ನಿಮ್ಮದು 3 ಇಲ್ಲಿ ಬರುತ್ತೆ. ಸೊ ಇದೇನಿದು ನಿಮ್ಮದು ಆನ್ಸರ್. ಇದು ನಾನು ಎಷ್ಟು ದಿನ ಬೇಕು ಅವರಿಗೆ ಇಬ್ಬರು ಸೇರಿ ವರ್ಕ್ ಮಾಡಿದ್ರೆ ಆ ವರ್ಕ್ನ ಕಂಪ್ಲೀಟ್ ಮಾಡೋಕ್ಕೆ ಅಂತ. ಸೊ ಆಪ್ಷನ್ನಾಗ ಏನೈತಿ? A is the answer.
ಈಗ ಈ ನೆಕ್ಸ್ಟ್ ಪ್ರಾಬ್ಲಮ್ ನೋಡ್ರಿ. ಇಲ್ಲೇನು ಕೊಟ್ಟಾನ? ಎ, ಬಿ ಮತ್ತು ಸಿ ಒಂದು ಕೆಲಸವನ್ನು ಕ್ರಮವಾಗಿ 24, 6 ಮತ್ತು 12 ದಿನಗಳಲ್ಲಿ ಪೂರ್ಣಗೊಳಿಸಬಹುದು. ಒಟ್ಟಿಗೆ ಅವ್ರು ಕೆಲಸ ಮಾಡಿದರೆ ಅದೇ ಕೆಲಸವನ್ನು ಅವ್ರು ಎಷ್ಟು ದಿನದಲ್ಲಿ ಪೂರ್ಣಗೊಳಿಸ್ತಾರೆ ಅಂತ. ಸೊ ಇಲ್ಲಿ ನೋಡ್ರಿ, ಫಸ್ಟ್ ಏನು ಮಾಡಿರಿ? ಎ, ಬಿ, ಸಿ. ಎಗೆ ಎಷ್ಟು ದಿನ ಐತಿ? 24. ಬಿಗ 6, ಸಿಗ 12. ಈಗ ಇದ್ರದ್ದು ಏನು ಮಾಡಬೇಕು? LCM ತೆಗಿಬೇಕು. LCM ಹೆಂಗೆ ತೆಗಿತೀರಿ? 6, 12, 24. ಈಗ ಸಿಕ್ಸಿಂದನೇ ಸ್ಟಾರ್ಟ್ ಮಾಡಿರಿ. ಸಿಕ್ಸ್ ಒನ್ಲೆ ಸಿಕ್ಸ್, ಸಿಕ್ಸ್ ಟೂ ಸಾ ಸಿಕ್ಸ್ ಫೋರ್ ಸಾ. ಸೊ ಎರಡು ಏನಾಗುತ್ತೆ? ಇದು ಒನ್ ಹಾಗೆ ಉಳಿಯುತ್ತೆ. ಇಲ್ಲಿ ಎರಡು ಒಂದ್ಲೆ ಎರಡು, ಎರಡು ಎರಡಲೆ ನಾಲ್ಕು. ಸೊ ಇದು ಒನ್, ಇಲ್ಲಿ ಟೂ ಮತ್ತೆ ತಗೋರಿ. ಈ ಒನ್ ಒನ್ ಹಾಗೆ ಉಳಿಯುತ್ತೆ. ಈ ಟೂ ಒನ್ ಸಾ ಟೂ. ಈಗ ಇದನ್ನು ಮೂರನ್ನು ಮಲ್ಟಿಪ್ಲೈ ಮಾಡಬೇಕು. 6 into 2 into 2 ಎಷ್ಟಾಕೈತಿ? ಆರು ಎರಡಲೆ 12, 12 ಎರಡಲೆ 24. ಸೊ ನಿಮ್ದು LCM ಏನು ಬಂತು? 24, ಹೌದ್ರಿ? ಈಗ ಸೊ 24, 24 ಅಂದರೆ 24 ಒನ್ ಝಾ 24, ಆರು ನಾಲ್ಕಲೆ ಏನಾಗುತ್ತಾ? 24 ಆಗುತ್ತಾ? 12 ಎರಡಲೆ 24. ಓಕೆ, ಈ 1 4 2 ಏನು ಇಂಡಿಕೇಟ್ ಮಾಡುತ್ತಾ? ಇದು ಎಫಿಷಿಯನ್ಸಿ. ಯಾವುದು? ಎ, ಬಿ ಮತ್ತು ಸಿದು ವರ್ಕಿಂಗ್ ಎಫಿಷಿಯನ್ಸಿ. ಅಂದ್ರೆ ಒಂದು ದಿನಕ್ಕೆ ಇಷ್ಟು ಯೂನಿಟ್ಸ್ ಆಫ್ ವರ್ಕ್ ಮಾಡ್ತಾರೆ ಅವರು. ಈಗ ಟೋಟಲ್ ಯೂನಿಟ್ ಎಷ್ಟೈತಿ? 24 ಐತಿ ಟೋಟಲ್ ವರ್ಕ್. ಅದ್ರೊಳಗೆ ನೀವು ಎಗೆ ಬಿಟ್ರೆ 1 ಯೂನಿಟ್ ವರ್ಕ್ ಮಾಡ್ತಾನಂತ ದಿನಕ್ಕೆ, ಬಿ 4 ಯೂನಿಟ್ಸ್ ಮಾಡ್ತಾನೆ, ಸಿ 2 ಯೂನಿಟ್ ಮಾಡ್ತಾನೆ. ಈಗ ನಮ್ಮ ಕ್ವೆಶನ್ ಏನೈತಿ? ಅವ್ರು ಒಟ್ಟಿಗೆ ಕೆಲಸ ಮಾಡಿದರೆ ಆ ಕೆಲಸನ ಎಷ್ಟು ದಿನದ ಪೂರ್ಣಗೊಳಿಸ್ತಾರೆ ಅಂತಿದೆ. ಈಗ ಒಟ್ಟಿಗೆ ಮಾಡೋದಂದ್ರೆ ನೀವೇನು ಮಾಡಬೇಕು? ಇವು ಮೂರೂ ಆ್ಯಡ್ ಮಾಡಬೇಕು. ಸೊ ಏನಾಗುತ್ತೆ ಇದು? 1 1 ಪ್ಲಸ್, ಸಾರಿ, ಒಂದು ನಿಮಿಷ, 1 ಪ್ಲಸ್ 4 ಪ್ಲಸ್ 2 ಎಷ್ಟಾಕೈತಿ? 4 1 5 2 7. ಅಂದರೆ ಎ ಮತ್ತು ಬಿ ಮತ್ತು ಸಿ ಮೂರು ಜನ ಸೇರಿ ವರ್ಕ್ ಮಾಡಿದ್ರೆ ಒಂದು ದಿನಕ್ಕೆ ಎಷ್ಟು ವರ್ಕ್ ಮಾಡ್ತಾರೆ? 7 ಯೂನಿಟ್ಸ್ ವರ್ಕ್ ಮಾಡ್ತಾರೆ. ಸೊ ಟೋಟಲ್ ವರ್ಕ್ ಎಷ್ಟಾಗೈತೆ ನಿಮ್ಮದು? 24 ಐತಿ. ಸೊ ನಿಮಗೆ ಟೋಟಲಿ ಎಷ್ಟು ದಿನ ಬೇಕಾಗುತ್ತಾ? ನಿಮ್ಮದು ಟೋಟಲ್ ವರ್ಕ್ ಡಿವೈಡೆಡ್ ಬೈ ಒಂದು ದಿನಕ್ಕೆ ಅವ್ರು ಮಾಡೋ ಕೆಲಸ. ಇದೇನು ನಿಮ್ಮದು ಟೋಟಲ್ ನಂಬರ್ ಆಫ್ ಡೇಸ್ ಈ ಮೂರು ಜನಕ್ಕೆ ಬೇಕು, ಇಷ್ಟು ದಿನ ಬೇಕು ಇವರಿಗೆ ಏನು ಆ ವರ್ಕ್ನ ಕಂಪ್ಲೀಟ್ ಮಾಡೋದಕ್ಕೆ ಅಂತ. ಈಗ ಇದನ್ನು ಸಾಲ್ವ್ ಮಾಡಿರಿ. ಹೆಂಗೆ ಮಾಡ್ತೀರಿ? 24 7, ಈಗ ಇದು ಏಳು ಮೂರಲೆ 21 ರೀ. ಸೊ 21 ಎಷ್ಟು ಉಳೀತು? 3 ಉಳೀತು. ಇದನ್ನ ಹೆಂಗೆ ಬರೀತೀರಿ? ಸೊ ನಿಮ್ಮದು ಕೋಶಂಟ್ ಇಲ್ಲಿ ಬರುತ್ತಾ, ನಿಮ್ಮದು ಶೇಷ ರಿಮೈಂಡರ್ ಮೇಲೆ ಬರುತ್ತಾ, ಈ 7 ಡಿವೈಸರ್ ಇಲ್ಲಿ ಬರುತ್ತೆ. ಸೊ 3 into 3 by 7 ಏನಿದು number of days required by A and B and C to complete this work. Okay, ನೆಕ್ಸ್ಟ್ ಪ್ರಾಬ್ಲಮ್ ಇಲ್ಲಿ ನೋಡ್ರಿ. ಒಂದು ಕೆಲಸವನ್ನು 18 ದಿನಗಳಲ್ಲಿ, ಬಿ 20 ದಿನಗಳಲ್ಲಿ, ಸಿ 30 ದಿನಗಳಲ್ಲಿ ಪೂರ್ಣಗೊಳಿಸಬಹುದು. ಬಿ ಮತ್ತು ಸಿ ಒಟ್ಟಿಗೆ ಕೆಲಸವನ್ನು ಪ್ರಾರಂಭಿಸಿ 2 ದಿನಗಳ ನಂತರ ಸಿ ಹೊರಗೆ ಹೋಗುವಂತಾದರೆ ಅಥವಾ ನಂತರ ಎ ಮತ್ತು ಬಿ ಮತ್ತು ಸಿ ಇಬ್ಬರು ಹೊರಹೋಗುವಂತೆ ಮಾಡಿದರೆ ಉಳಿದ ಕೆಲಸವನ್ನು ಪೂರ್ಣಗೊಳಿಸಲು ಎ ಒಬ್ಬನೇ ತೆಗೆದುಕೊಳ್ಳುವ ದಿನಗಳ ಸಂಖ್ಯೆ ಎಷ್ಟು ಅಂತ ಕೇಳೋದು. ಸೊ ಫಸ್ಟ್ ಏನು ಮಾಡಬೇಕಪ್ಪ ಅಂದರೆ ನೋಡಿರಿ, ಎ ಬಿ ಸಿ. ಎಗೆ ಎಷ್ಟು ದಿನ ಹೇಳೋದ? 18 ಡೇಸ್ ಬೇಕು. ಬಿಗೆ 20, ಸಿಗೆ 30 ಡೇಸ್. ಈಗ ಇದ್ರದ್ದು ಏನು ಮಾಡ್ತೀವಿ? LCM ತೊಗೋತೀವಿ. ಇದ್ರದ್ದು LCM ಏನು ಬರುತ್ತಾ? ಇಲ್ಲಿ ನೋಡ್ರಿ, 18, 20, 30. ಸೊ ಇದೇನಾಕೈತಿ? ಟೂ ಲೀಸ್ಟ್ ನಂಬರ್ನ ತೊಗೊಂಬಿಡ್ರಪ್ಪ. 2 2 9s 2 10s 2 15. ಈಗ ನೀವು 5 ತೊಗೋಬೋದು. ಈ 9 ಏನಿರುತ್ತೆ 5ರಿಂದ ಹೋಗಂಗಿಲ್ಲ, ಸೊ ಅದನ್ನ ಹಾಗೆ ಇಟ್ಕೋರಿ. ಸೊ 5 ಎರಡಲೆ 10, 5 ಮೂರಲೆ 15. ಈ ನೆಕ್ಸ್ಟು 3 ತೊಗೋಬೋದು. 3 ಮೂರಲೆ, ಈ 2 3ರಿಂದ ಡಿವೈಡ್ ಆಗಂಗಿಲ್ಲ, ಸೊ ಅದನ್ನ ಹಾಗೆ ಇಡ್ರಿ. 3 ಒಂದಲೇ 3 ಆಗುತ್ತೆ. ನೆಕ್ಸ್ಟ್ 3 ತೊಗೋರಿ, ಮತ್ತು ಇದು 1 ಆಕೈತಿ, ಇದು 2 ಹಂಗೆ ಉಳಿಯುತ್ತೆ, ಇದು 1 ಆಗುತ್ತೆ. ಈ 2 ಏನಾಗುತ್ತೆ? ನೆಕ್ಸ್ಟ್ 2 ತೊಗೊಂಡ್ರೆ ಈ 1 1 ಹಾಗೆ ಉಳಿತೈತಿ, ಇದು 2 1 2 ಆಕೈತಿ. ಸೊ ಈಗ ಇದನ್ನೇನು ಮಾಡಬೇಕು? ಮೂರೂ ಮಲ್ಟಿಪ್ಲೈ ಮಾಡಬೇಕು. 2 into 5 into 3 into 3 into 2. 2 ಐದಲೇ 10, 3 ಮೂರಲೆ 9, 2. ಇವೆರಡು ಇವು ಮೂರು ಮಲ್ಟಿಪ್ಲೈ ಮಾಡಿದ್ರಿಂದ ಬರುತ್ತಾ 180 ಬರುತ್ತೆ. ಇದು ನಿಮ್ಮದು LCM plus ಆ ಅಂತ ಕರೀತಾರೆ. ಸೊ 180, ಹೌದು ರೀ. ನೆಕ್ಸ್ಟ್ 18 ಎಷ್ಟಲೇ 180? 10ಲೇನಾ? ಸೊ 20 ಮತ್ತು 180 ಅಂದ್ರೇನ 20 ಎಷ್ಟಲೇ 180 ಆಗುತ್ತಾ? 9ಲೇ. 3 ಆರಲೆ 18 ಅಂದರೆ 36ಲೆ 180 ಆಯಿತು. ಇದು ಏನು ನಿಮ್ಮದು ಯೂನಿಟ್ಸ್ ಆಫ್ ವರ್ಕ್ ಅಂದ್ರೆ ಏನು? Efficiency of A, B and C respectively, ಹೌದು ರೀ. ನೆಕ್ಸ್ಟ್ ಈಗೇನು ಕ್ವಶನ್ನ ಕೇಳೋಣ? ಬಿ ಮತ್ತು ಸಿ ಒಟ್ಟಾಗಿ ಕೆಲಸವನ್ನು ಪ್ರಾರಂಭಿಸಿ 2 ದಿನಗಳ ನಂತರ ಅವರು ಕೆಲಸದಿಂದ ಹೊರಗೆ ಹೋಗ್ತಾರೆ. ಈಗ ಬಿ ಮತ್ತು ಸಿ ಏನು ಮಾಡತ್ತಾರೆ? ಒಟ್ಟಿಗೆ ಕೆಲಸ ಮಾಡತ್ತಾರೆ. ಸೊ ಬಿ ಮತ್ತು ಸಿ ಎಷ್ಟು ದಿನ ಮಾಡೋದು ಅವರು? 2 ದಿನ ಮಾಡೋದು, ಹೌದಾ? ಸೊ ಬಿ ಮತ್ತು ಸಿದು ಎಫಿಷಿಯನ್ಸಿ ಏನೈತಿ ರೀ? 9 + 6 ಇಂಟು ಎಷ್ಟು ದಿನ ಕೆಲಸ ಮಾಡ್ಯಾರ? 2 ದಿನ ಕೆಲಸ ಮಾಡ್ಯಾರ. ಸೊ ಇದೇನಾಕೈತಿ? 15 ಇಂಟು 2, ಸೊ ಇದು 30. ಅಂದ್ರೇನು? ಬಿ ಮತ್ತು ಸಿ 2 ದಿನ ಕೆಲಸ ಮಾಡಿ 30 ಯೂನಿಟ್ಸ್ನಷ್ಟು ವರ್ಕ್ ಏನು ಮಾಡ್ಯಾರ? ಕಂಪ್ಲೀಟ್ ಮಾಡ್ಯಾರ. 30 ಯೂನಿಟ್ಸ್ನಷ್ಟು ಏನು ಮಾಡ್ಯಾರ? ವರ್ಕ್ ಕಂಪ್ಲೀಟ್ ಮಾಡ್ಯಾರ. ಓಕೆ, ಟೋಟಲ್ ನಮ್ಮದು ವರ್ಕ್ ಎಷ್ಟೈತಿ? 180 ಐತಿ. ಈಗೇನು ಮಾಡಬೇಕು? 180ರಾಗ ಈ 30ನ ತೆಗಿಬೇಕು, ಯಾಕಂದ್ರೆ ಇಷ್ಟು ವರ್ಕ್ ಈಗ ಕಂಪ್ಲೀಟ್ ಆಗೈತಿ. ಸೊ ಇದೇನಾಕೈತಿ? 150. ಇದು ಏನು ನಿಮ್ಮದು ಉಳ್ದಿರೋ ವರ್ಕ್. ಈಗೇನು ಕೇಳೋದ? ಉಳ್ದಿದ್ದ ಕೆಲಸ ಅಂತ ಕೇಳೋದಲ್ಲ, ಇದು ನಿಮ್ಮದು ಉಳ್ದಿರೋ ಕೆಲಸ. ಈಗ ಇದನ್ನು ಯಾರು ಕಂಪ್ಲೀಟ್ ಮಾಡತ್ತಾರ? ಎ ಒಬ್ಬನೇ ಮಾಡತ್ತಾನ. ಸೊ ಅವನಿಗೆ ಎಷ್ಟು ದಿನ ಬೇಕು ಅಂತ ಕೇಳೋದ.
ಸೊ ಇದೇನಾಗುತ್ತೆ? ಎ ಎಫಿಷಿಯನ್ಸಿ ಏನೈತಿ? ಒಂದು ದಿನಕ್ಕೆ ಕೆಪಾಸಿಟಿ 10 ಯೂನಿಟ್ಸ್ ಆಫ್ ವರ್ಕ್ ಮಾಡೋದೈತಿ. ಸೊ ಇದೇನಾಗುತ್ತೆ? 10. ಓಕೆ, ಇದ್ರ ಮೇಲೆ ಏನು ಬರ್ತೈತಿ? ನಿಮ್ಮದು ಉಳಿದಿರೋ ವರ್ಕ್ ಎಷ್ಟು? 150. So 150 over 10 equals to 15. ಇದೇನಿದು? Number of days required by A. ಅಂದ್ರೇನು? ಎ ಒಂದು ದಿನಕ್ಕೆ 10 ಯೂನಿಟ್ಸ್ನಷ್ಟು ವರ್ಕ್ ಮಾಡಿದ್ರೆ, ಈ 150 ಯೂನಿಟ್ಸ್ ವರ್ಕ್ ಮಾಡೋದಕ್ಕೆ ಅವ ಎಷ್ಟು ದಿನ ತೊಗೋತಾನ ಅಂತ. ಸೊ 150 ಬೈ 10 ಏನಾಕೈತಿ? 15. ಇದೇನದು? Number of days required by A. So ಇದ್ರಾಗ ಯಾವ್ದು ನಿಮ್ದು answer? C is the answer. ಇದು ನೆಕ್ಸ್ಟ್ ಪ್ರಾಬ್ಲಮ್ ರೀ. ಇಲ್ಲಿ ನೋಡ್ರಿ, ಎ ಒಂದು ಕೆಲಸವನ್ನು 15 ದಿನಗಳಲ್ಲಿ, ಬಿ 10 ದಿನಗಳಲ್ಲಿ ಮತ್ತು ಸಿ 20 ದಿನಗಳಲ್ಲಿ ಪೂರ್ಣಗೊಳಿಸಬಹುದು. ಎ ಮತ್ತು ಬಿ ಒಟ್ಟಿಗೆ ಕೆಲಸವನ್ನು ಪ್ರಾರಂಭಿಸಿ 3 ದಿನಗಳ ನಂತರ ಬಿ ಹೊರ ಹೋದರೆ ಉಳಿದ ಕೆಲಸವನ್ನು ಪೂರ್ಣಗೊಳಿಸಲು ಎ ಮತ್ತು ಸಿ ಎಷ್ಟು ದಿನ ತೆಗೆದುಕೊಳ್ಳುವರು ಅಂತಿದೆ question. So same method apply ಆಕೈತಿ. ಫಸ್ಟ್ ಎ ಬರ್ಕೋರಿ, ಆಮೇಲೆ ಬಿ, ನೆಕ್ಸ್ಟ್ ಸಿ. ಎ ಎಷ್ಟು ದಿನ ಬೇಕು ರೀ? 15 ದಿನ ಬೇಕು. ಬಿಗೆ 10, ಸಿಗೆ 20. ಈಗ ಇದ್ರದ್ದು LCM ತೊಗೋರಿ. ಈಗ ನಿಮ್ಗೆ LCM ತೊಗೊಳೋದು ಗೊತ್ತಾಗಿದೆ ಅನ್ಕೊತೀನಿ. ಅಂದರೂ ಈಗ ಇನ್ನೊಂದು ಸತಿ ನೋಡ್ರಿ ಬೇಕಿದ್ರೆ. ಸೊ 10, 15, 20ನ. ಈಗ ಏನು ಮಾಡಿರಿ? ಫೈಯಿಂದ ತೊಗೋಬೋದು ಕಾಮನ್. ಸೊ ಫೈ ತೊಗೊಂಡ್ರೆ ಐದು ಎರಡಲೆ, ಐದು ಮೂರಲೆ, ಐದು ನಾಲ್ಕಲೆ. ಸೊ ಎರಡು ತೊಗೊಂಡ್ರೆ ಎರಡು ಒಂದ್ಲೆ. ಇದು ಮೂರು ಡಿವೈಡ್ ಆಗಂಗಿಲ್ಲ, ಅದನ್ನ ಹಾಗೆ ಇಟ್ಕೊಳ್ಳಿ. ಸೊ ಇದೆರಡನ್ನ ಇದು ಫೋರಿಗೆ ಏನು ಬರ್ಕೋಬೋದು? ಟೂ ಬರ್ಕೋಬೋದು. ಮತ್ತು ಟೂ ತೊಗೋರಿ, ಒನ್ನ ಈ ತ್ರೀ ಹಾಗೆ ಇಟ್ಕೋರಿ. ಇದೂ ಒನ್ ಆಕೈತಿ, ಯಾಕಂದರೆ ಎರಡು ಒಂದ್ಲೆ ಎರಡು. ನೆಕ್ಸ್ಟ್ ಮೂರು ಬರ್ಕೊಂಡ್ರೆ ಇದು ಒನ್ ಹಾಗೆ ಇರುತ್ತೆ, ಇದು ಒನ್ ಆಗುತ್ತೆ, ಇದು ಹಾಗೆ ಉಳಿಯುತ್ತೆ. ನೆಕ್ಸ್ಟ್ ಇದಿಷ್ಟು ಮಲ್ಟಿಪ್ಲೈ ಮಾಡಬೇಕು. 5 into 2 into 2 into 3. ಐದು ಎರಡಲೆ 10, ಎರಡು ಮೂರಲೆ ಆರು. ಸೊ ಎಷ್ಟಾಗ್ತಿದೆ? 60. ಇದು ನಿಮ್ಮದು LCM. ಅಂದರೆ ಇದು ಲೀಸ್ಟ್ ಕಾಮನ್ ಮಲ್ಟಿಪಲ್, ಲಸ ಅಂತ ಕರೀತಾರೆ. ಸೊ ಇದಕ್ಕೆ 60 ಬಂತು ರೀ. ಈಗ ನೆಕ್ಸ್ಟ್ 15 ಎಷ್ಟಲೇ 60? 15 ನಾಲ್ಕಲೆ 60. 10 ಎಷ್ಟಲೇ 60 ರೀ? 10 ಆರ್ಲೆನಾ? ಸೊ 20 ಮೂರಲೆ 60. ಸೊ ಇದು 4, 6, 3 ಏನು ಇಂಡಿಕೇಟ್ ಮಾಡುತ್ತಾ? Efficiency of A, B and C. So ಇದೇನಿದೆ? Units, ಯಾವುದು ಒಂದು ದಿನಕ್ಕೆ ಎಷ್ಟು ಕೆಲಸ ಮಾಡ್ತದ ಅಂತ. ಈಗ ನಮ್ದು ಕ್ವಶನ್ ಏನಿದೆ? ಎ ಮತ್ತು ಬಿ ಒಟ್ಟಿಗೆ ಕೆಲಸ ಆರಂಭ ಮಾಡಿ 3 ದಿನಗಳ ನಂತರ, 3 ದಿನ ತನಕ ಕೆಲಸ ಮಾಡ್ಯಾರ ಇವರು. ಅಂದ್ರೆ ಎ ಪ್ಲಸ್ ಬಿ ಎಷ್ಟು, ಇಬ್ಬರು ಕೂಡ ಎಷ್ಟು ದಿನ ವರ್ಕ್ ಮಾಡ್ಯಾರ? 3 ದಿನ ತನಕ ವರ್ಕ್ ಮಾಡ್ಯಾರ. ಸೊ ಮೊದಲು ಅವರು ಮಾಡಿದ ವರ್ಕ್ ಎಷ್ಟೈತಿ ಅಂತ ನೋಡೋಣ. ಸೊ ಎದು ಎಫಿಷಿಯನ್ಸಿ ಎಷ್ಟೈತಿ? 4 ಐತಿ. ಪ್ಲಸ್ ಬಿದ್ದು 6 ಇಂಟು ಎಷ್ಟು ದಿನ ಕೆಲಸ ಮಾಡ್ಯಾರ? 3 ದಿನ ಕೆಲಸ ಮಾಡ್ಯಾರ. ಸೊ 6 4 10 ಇಂಟು 3, that is ಎಷ್ಟಾಯ್ತು? 30. ಅಂದರೆ ಎ ಆ್ಯಂಡ್ ಬಿ 3 ದಿನ ತನಕ ಕೆಲಸ ಮಾಡಿ 30 ಯೂನಿಟ್ಸ್ನಷ್ಟು ವರ್ಕ್ ಕಂಪ್ಲೀಟ್ ಮಾಡ್ಯಾರ. ಈ ಉಳ್ದಿದ್ದ ಕೆಲಸ ಎಷ್ಟಪ್ಪ ಅಂದರೆ ಟೋಟಲ್ ವರ್ಕ್ ಮೈನಸ್ ಅವ್ರು ಮಾಡಿರೋ ವರ್ಕ್ ಎಷ್ಟು ಬಂತು? 30. ಸೊ ಈಗೇನು ಉಳ್ದಿದ್ದ ಕೆಲಸ 30 ಯೂನಿಟ್ಸ್ನಷ್ಟು ವರ್ಕ್ ಉಳ್ದೈತಿ. ಈಗೇನು ಮಾಡ್ಯಾರ? 3 ದಿನ ಆದಮೇಲೆ ಬಿ ಹೊರ ಹೋಗ್ಯಾನ. ಉಳಿದ ಕೆಲಸವನ್ನು ಪೂರ್ಣಗೊಳಿಸಲು ಎ ಮತ್ತು ಸಿ, ಎ ಜೊತೆಗೆ ಯಾರು ಸೇರಿದ್ದು? ಸಿ ಸೇರ್ತದೆ. ಇವರಿಬ್ಬರು ಸೇರಿ ಎಷ್ಟು ದಿನ ತೆಗೆದುಕೊಳ್ಳುವುದು ಅಂತಿದೆ.
ಸೊ ನೋಡಿರಿ, ಈಗ ಎದ ಎಫಿಷಿಯನ್ಸಿ ಎಷ್ಟೈತಿ? 4 ಐತಿ. ಎ ಮತ್ತು ಸಿ, ಎದ ಎಫಿಷಿಯನ್ಸಿ ಎಷ್ಟೈತಿ? 4 ಪ್ಲಸ್ ಸಿದು ಎಷ್ಟೈತಿ? 3 ಈಕ್ವಲ್ ಟು ಎಷ್ಟಾಯ್ತು? 7. ಅಂದರೆ ಎ ಮತ್ತು ಸಿ ಸೇರಿ ಒಂದು ದಿನಕ್ಕೆ 7 ಯೂನಿಟ್ಸ್ನಷ್ಟು ವರ್ಕ್ ಮಾಡ್ತಾರೆ. ಸೊ ಒಂದು ದಿನಕ್ಕೆ 7 ಯೂನಿಟ್ಸ್ ವರ್ಕ್ ಮಾಡಿದರೆ ಇಷ್ಟು ವರ್ಕ್ ಮಾಡೋಕ್ಕೆ ಎಷ್ಟು ದಿನ ಬೇಕು? ಸಿಂಪ್ಲಿ 30/7. ಇದೇನಿದು? Number of days required by A and C. ಆ ವರ್ಕ್ ಕಂಪ್ಲೀಟ್ ಮಾಡೋಕ್ಕೋರಿಗೆ 30/7 ಅಷ್ಟು ಡೇಸ್ ಬೇಕು. ಈಗ ಇದನ್ನು ಸಿಂಪ್ಲಿಫೈ ಮಾಡೋಣ. ಹೆಂಗೆ ಮಾಡ್ತೀರಿ? 7 30. ಸೊ ಏಳು ನಾಲ್ಕಲ್ಲೇ 28, ಎಷ್ಟು ಉಳಿತೈತಿ? ಸೊ 2, ಹೌದ್ರಿ? ಸೊ ಇದನ್ನ ಹೆಂಗೆ ಬರೀತದ? ಫಸ್ಟ್ ಕೋಶಂಟ್ ಬರೀತೀವಿ, ಆಮೇಲೆ ಮೇಲೆ ರಿಮೈಂಡರ್, ಕೆಳಗೆ ಡಿವೈಸರ್. ಸೊ ಇದೇನಿದು ನಿಮ್ಮದು? ನಂಬರ್ ಆಫ್ ಡೇಸ್ ಎ ಮತ್ತು ಸಿಗೆ ಬೇಕಾಗಿರೋಂಥ ದಿನಗಳು. ಈ ವರ್ಕ್ನ ಉಳಿದಿರೋವಂಥ ವರ್ಕ್ ಯಾವುದು? ಈ 30 ಯೂನಿಟ್ಸ್ ವರ್ಕ್ನ ಕಂಪ್ಲೀಟ್ ಮಾಡೋಕ್ಕೆ ಇಷ್ಟು ದಿನ ಬೇಕು ಅವರಿಗೆ. ಸೊ ಎಲ್ಲಿದೆ ನಿಮ್ದು ಆನ್ಸರ್? 30/7. ಸೊ ಇದನ್ನು ಕೊಟ್ಟರೆ, ಹಿಂಗೆ ಕೊಟ್ಟರೆ ಇದನ್ನು ಬರೀರಿ ಆಪ್ಷನ್ನಾಗ, ಇಲ್ಲ ಇದು ಕೊಟ್ಟರೆ ಇದು ಬರೀರಿ. ಸೊ ಹಾಂ, ಸೊ ನೆಕ್ಸ್ಟ್ ಪ್ರಾಬ್ಲಮ್ ನೋಡಿ, ಸಿಮಿಲರ್ ಐತಿ ಇದು ಮೊದಲು ಫಸ್ಟ್ ಮಾಡಿರೋ ಎರಡಕ್ಕೆ. ಒಂದು ಕೆಲಸವನ್ನು 12 ದಿನಗಳಲ್ಲಿ ಮತ್ತು ಎ ಒಂದು ಕೆಲಸವನ್ನು 12 ದಿನಗಳಲ್ಲಿ ಮತ್ತು ಬಿ 18 ದಿನಗಳಲ್ಲಿ ಮಾಡಬಹುದು. ಅವರು 2 ದಿನಗಳ ಕಾಲ ಒಟ್ಟಿಗೆ ಕೆಲಸ ಮಾಡ್ತಾರೆ. ನಂತರ ಎ ಕೆಲಸವನ್ನು ಬಿಡ್ತಾನೆ. ಉಳಿದಿದ್ದ ಕೆಲಸವನ್ನು ಮಾಡೋದಕ್ಕೆ ಬಿಗೆ ಎಷ್ಟು ಸಮಯ ಬೇಕು ಅಂತ ಕೇಳೋದು. ಸೊ ಇದನ್ನು ಸಿಂಪ್ಲಿ ಬರ್ಕೋಬೋದು ನೀವು. ಎ ಮತ್ತು ಬಿ. ಎಗೆ ಎಷ್ಟು ದಿನ ಬೇಕು ರೀ? 12 ಡೇಸ್. ಬಿಗೆ 18. ಸೊ ಇವೆರಡದ್ದು LCM ತೆಗೆದು ಎಷ್ಟು ಬರುತ್ತಾ? 36. ಇಲ್ಲಿ ತೆಗಿತೀನಿ ನೋಡಿರಿ, 12 18. ಸೊ 6 ತೊಗೋರಿ, 6 2 ಸ ಆರು ಎರಡಲೆ ಆರು ಮೂರಲೆ 18. ಸೊ ಎರಡು ಎರಡು ಒನ್ ಆಕೈತಿ, ಎರಡು ಒಂದ್ಲೆ ಆಗ್ತೈತಿ, ಇದು ಮೂರು ಹಾಗೆ ಉಳಿತೈತಿ. ನೆಕ್ಸ್ಟ್ ಮೂರು ತೊಗೊಂಡ್ವಿ ಅಂದ್ರೆ 1 1. ಸೊ ಇವೆರಡನ್ನ ಮಲ್ಟಿಪ್ಲೈ ಮಾಡಿರಿ. ಆರು ಎರಡಲೆ 12, 12 ಮೂರಲೆ 36. ಓಕೆ, ಸೊ ಈಗ 12 ಎಷ್ಟಲೇ 36 ರೀ? 12 ಮೂರಲೆ 18, ಎರಡಲೆ 36. ಇವೇನು ಇವೆರಡು ಎ ಮತ್ತು ಬಿದು ಎಫಿಷಿಯನ್ಸಿ. ಈಗೇನು ಮಾಡತ್ತದ? ಅವರಿಬ್ಬರು 2 ದಿನದ ತನಕ ಒಟ್ಟಿಗೆ ಕೆಲಸ ಮಾಡತ್ತದ. ಸೊ ಎ ಮತ್ತು ಬಿ ಒಟ್ಟಿಗೆ ಕೆಲಸ ಮಾಡತ್ತದ. ಎಷ್ಟು ದಿನ ತನ? 2 ದಿನದ ತನ. ಸೊ ಎಷ್ಟು ವರ್ಕ್ ಮಾಡ್ತದ ಹಂಗಾದ? ಸೊ ಎ ಪ್ಲಸ್ ಬಿ ಏನಾಕೈತಿ? 3 ಪ್ಲಸ್ 2ನ, 3 plus 2 into 2. So 3 plus 2 5 into 2 ಏನಾಕೈತಿ? 10. So 36 ನಮ್ಮದು ಟೋಟಲ್ ವರ್ಕ್. 2 ದಿನದ ತನಕ ಎ ಆ್ಯಂಡ್ ಬಿ ಕೆಲಸ ಮಾಡಿ 10 ಯೂನಿಟ್ಸ್ ವರ್ಕ್ ಮುಗ್ಸದ. ಹಂಗಂದ್ರೆ ಎಷ್ಟು ಯೂನಿಟ್ಸ್ ವರ್ಕ್ ಉಳೀತು? 36ನಾಗ ಮೈನಸ್ 10 ತೆಗೀರಿ. ಸೊ 26 ಆಫ್ ಯೂನಿಟ್ಸ್ನಷ್ಟು ವರ್ಕ್ ಏನು ಉಳೀತು ಈಗ ನಮ್ಮ ಕೈಯಾಗ ಐತಿ. ಈಗ ಇದನ್ನು ಯಾರು ಮಾಡ್ತಾರ? ಆಮೇಲೆ ಏನಾಗುತ್ತೆ? ಎ ಬಿಡ್ತಾನೆ ಕೆಲಸ. ಈಗ ಉಳ್ದಿದ್ದ ಕೆಲಸ ಯಾವುದು ನಿಮ್ಮದು? 26.
ಈಗ ಬಿ ಅದನ್ನೇನು ಮಾಡತ್ತಾನ? ಒಬ್ಬನೇ ಮಾಡತ್ತಾನ. ಬಿಗೆ ಒಬ್ಬನೇ ಮಾಡ್ಬೇಕಂದ್ರೆ ಎಷ್ಟು ಟೈಮ್ ಬೇಕು ಅಂತ ಕೇಳೋದು. ಸೊ ಬಿದು ಒಂದು ದಿನದ ಕೆಪಾಸಿಟಿ ಏನೈತಿ? 2 ಯೂನಿಟ್ಸ್ನಷ್ಟು ಐತಿ. ಸೊ ಒಂದು ದಿನಕ್ಕೆ ಬಿ 2 ಯೂನಿಟ್ಸ್ ಮಾಡಿದ್ರೆ 26 ಯೂನಿಟ್ಸ್ ಮಾಡೋಕ್ಕೆ ಎಷ್ಟು ದಿನ ಬೇಕು? ಸೊ 26 ಯೂನಿಟ್ಸ್ ಡಿವೈಡೆಡ್ ಬೈ ಒಂದು ದಿನದ ಬಿದ capacity. So 2 ones 2 ones 2 3. Okay, 2 2 ಒಂದಲೇ 2 ಮೂರಲೇ 6. ಇದೇನಾಕೈತಿ? 13 ಡೇಸ್. ಇದೇನಿದು 13 days required by B ಈ ಟು ಕಂಪ್ಲೀಟ್ that work. ಅಂದರೆ ಬಿಗೆ 13 ದಿನ ಬೇಕು ಉಳಿದಿದಂಥ ಒಂದು ರಿಮೈನಿಂಗ್ ವರ್ಕ್ ಏನೈತಿ, ಈ 26 ಏನೈತಿ, ಇದನ್ನು ಕಂಪ್ಲೀಟ್ ಮಾಡೋದಕ್ಕೆ ಇಷ್ಟು ದಿನ ಬೇಕು. ಸೊ ಇದು ನಿಮ್ಮದು option D 3 13. So next problem ಇಲ್ಲಿ ನೋಡ್ರಿ, 4 ಪುರುಷರು ಅಥವಾ 5 ಮಹಿಳೆಯರು 120 ದಿನಗಳಲ್ಲಿ ಒಂದು ಗೋಡೆಯನ್ನು ಪೂರ್ಣಗೊಳಿಸಬಹುದು. 6 ಪುರುಷರು ಮತ್ತು 4 ಮಹಿಳೆಯರು ಅದೇ ರೀತಿ ಮಾಡಲು ಎಷ್ಟು ಸಮಯ ತೆಗೆದುಕೊಳ್ಳುತ್ತಾರೆ? ಈ ಥರ ಪ್ರಾಬ್ಲಮ್ಸ್ ಒಳಗೆ ಟ್ರಿಕ್ ಏನಪ್ಪ ಅಂದರೆ, ನಿಮಗಿಲ್ಲಿ ಇದೊಂದು ಫಾರ್ಮುಲಾ ಅಂತ ತಿಳ್ಕೊಂಬಿಡ್ರಿ ಸುಮ್ಮನೆ, ಮತ್ತು ಡಿವೈಡೆಡ್ ಬೈ ಅಥವಾ ಅಂತ. ಏನಿದು ಕಾನ್ಸೆಪ್ಟ್ ಅಂದ್ರೆ ಇಲ್ಲಿ ಹೇಳ್ತೀನಿ ನೋಡ್ರಿ. ಫಸ್ಟ್ ಏನು ಕೇಳೋದು, ಫಸ್ಟ್ ಏನು ಹೇಳೋದು, 4 ಪುರುಷರು ಅಥವಾ 5 ಮಹಿಳೆಯರು 120 ದಿನದ ಕೆಲಸ ಒಂದು ಗೋಡೆ ಕಟ್ತದ ಅಂತ ಹೇಳೋದು. ನಿಮ್ದು ಆ್ಯಕ್ಚುಯಲ್ ಕ್ವಶನ್ ಏನು, 5 ಪುರುಷರು ಮತ್ತು 4 ಮಹಿಳೆಯರು ಅದೇ ರೀತಿ ಮಾಡೋಕ್ಕೆ ಎಷ್ಟು ಸಮಯ ತೋತದ ಅಂತ. ಸೊ ಫಸ್ಟ್ ಏನು ಮಾಡಬೇಕು, ಯಾವುದು ಮತ್ತು ಜೊತೆ ಕೊಟ್ಟಿರ್ತಾನೆ ಅದನ್ನು ಬರ್ಕೋಬೇಕು. ಈಗ ಫಸ್ಟ್ ಏನು ಮಾಡ್ಕೋರಿ, ಇಲ್ಲಿ ಪುರುಷರು ಅಂತ ತಿಳ್ಕೊಳ್ಳಿ, ಇಲ್ಲಿ ಮಹಿಳೆಯರು ಅಂತ ಬರ್ಕೋರಿ. ಪುರುಷರು ಎಷ್ಟು ಜನ ಅದಾರ? 5 ಡಿವೈಡೆಡ್ ಬೈ ಅಥವಾ ಜೊತೆಗೆ ಎಷ್ಟು ಪುರುಷರು ಅದಾರ? 4. ಸೊ 5/4 ಪ್ಲಸ್ ಮಹಿಳೆಯರದು ಬರ್ಕೋಬೇಕು. ನೆಕ್ಸ್ಟ್ 4 ಮಹಿಳೆಯರು ಡಿವೈಡೆಡ್ ಬೈ 5, 4/5 ಇಂಟು ಡಿ. ಡಿ ಅಂದ್ರೇನು? Number of days equals to ನಿಮ್ಗೆ ಎಷ್ಟು ದಿನ ಕೊಟ್ಟಾದವರು ಒಂದು ಗೋಡೆ ಪೂರ್ಣ ಮಾಡೋಕ್ಕೆ 123 ಅಂತ ಕೊಟ್ರು. ಸೊ 123 ದಿನ. ನೀವು ಇದನ್ನು ಒಂದು ಫಾರ್ಮುಲಾ ಅಂತ ತಿಳ್ಕೊಂಬಿಡಿ, ಅವಾಗ ನಿಮ್ಗೆ ಮಾಡೋಕ್ಕೆ ಈಸಿ ಆಗುತ್ತೆ. So divided by, so implies ಏನಾಕೈತಿ, ಈಗ ಇದ್ರದ್ದು LCM ತೆಗೀರಿ. 4 ಮತ್ತು 5 LCM ಏನಾಕೈತಿ? 20 ಆಕೈತೆ. ಸೊ ಇದೇನಾಕೈತಿ? 4 4 ಐದಲೇ 20, 5 ನಾಲ್ಕಲ್ಲೇ 20. ಇಲ್ಲಿ ತೆಗಿತೀನಿ ನೋಡಿರಿ LCM, 4 ಮತ್ತು 5, 4 ಒಂದಲೇ 5 ಹೋಗಂಗಿಲ್ಲ 4ರಿಂದ, ಅದಕ್ಕೆ 1 ಅಂತ ಹಾಕೋರಿ. ಇದನ್ನು ಆ್ಯಸ್ it is ಹಾಕೋರಿ 5 ಅಂತಂದು. ಈಗ ನೆಕ್ಸ್ಟ್ 5 ಬರ್ಕೊಂಡ್ರಂದ್ರೆ 5 1 5. ನೆಕ್ಸ್ಟು 4 ಇಂಟು 5 ಏನಾಕೈತಿ? 20 ಆಕೈತಿ. ಇದು ನಿಮ್ದು LCM ನಾ ಇಲ್ಲಿ ಬರ್ಕೊಂಡಿದ್ದು. ಈಗ 5 ಇದನ್ನೇನು ಮಾಡಿರಿ, ಸಿಂಪ್ಲಿಫೈ ಮಾಡ್ಕೊಳ್ಳಿ. 4 ಐದಲೇ 20, 5 ನಾಲ್ಕಲೇ 20. ಸೊ 5 ಐದಲೇ 25 ಪ್ಲಸ್ 4 ನಾಲ್ಕಲ್ಲೇ 16 ಈಕ್ವಲ್ಸ್ ಟು 123. ಈಗ ಕೊಟ್ಟು ಇವೆರಡು ಆ್ಯಡ್ ಮಾಡಿದಷ್ಟು ಬರುತ್ತಾ?
ಏನು ಬರುತ್ತಾ next? 41 divided by 20 into D, ಇಲ್ಲಿ D equals to 123. So ಈ ಡಿ ಇಲ್ಲೇ ಬರ್ಕೋರಿ. ಇದೇನಾಕೈತಿ? 20 ಇಲ್ಲಿ ಮೇಲೆ ಹೋತಂದ್ರೆ 123 ಇಂಟು 20. ಈ 41 ಏನಾಕೈತಿ? ಈ ಕಡೆ ಹೋದಾಗ ಡಿವೈಡ್ ಆಕೈತಿ 41. ಈಗ ನೋಡಿರಿ, 41 ಇಂಟು 3 ಮಾಡಿದರೆ ಮೂರ ಒಂದಲೇ ಮೂರು, ಮೂರು ನಾಲ್ಕಲ್ಲಿ 12. ಸೊ 41 ಒಂದಲೇ 41 ಮೂರಲೆ. ಸೊ 20 ಇಂಟು 3 ಏನಾಯ್ತು? 60. ಅಂದರೆ ನಿಮ್ದು ಆನ್ಸರ್ ಏನಪ್ಪ? 60. ಅಂದರೆ ಏನು? ನಂಬರ್ ಆಫ್ ಡೇಸ್ ಎಷ್ಟು? 60 ದಿನ ಬೇಕು 5 ಪುರುಷರು ಮತ್ತು 4 ಮಹಿಳೆಯರು ಇಬ್ಬರು ಸೇರಿ ಆ ಗೋಡೆ ಕಟ್ಟೋದಕ್ಕೆ. ಓಕೆ, ಈಗ ಈ ಥರದ್ದು ಇನ್ನೊಂದು ಪ್ರಾಬ್ಲಮ್ ಮಾಡೋಣ. ಸೊ ಅದೇ ಥರದ್ದು ಇನ್ನೊಂದು ಪ್ರಾಬ್ಲಮ್ ನೋಡ್ರಿ ಇಲ್ಲಿ. 2 ಪುರುಷರು ಅಥವಾ 3 ಮಹಿಳೆಯರು 96 ದಿನಗಳಲ್ಲಿ ಒಂದು ಕೆಲಸವನ್ನು ಪೂರ್ಣಗೊಳಿಸಬಹುದು. ಹಾಗಾದರೆ 6 ಪುರುಷರು ಮತ್ತು 7 ಮಹಿಳೆಯರು ಅದೇ ಕೆಲಸವನ್ನು ಎಷ್ಟು ದಿನಗಳಲ್ಲಿ ಪೂರ್ಣಗೊಳಿಸುತ್ತಾರೆ? ಸೇಮ್ ಫಾರ್ಮುಲಾ ಅಪ್ಲೈ ಮಾಡಿರಿ. ಏನು? ಮತ್ತು ಡಿವೈಡೆಡ್ ಬೈ ಅಥವಾ. ಸೊ ಹೆಂಗಪ್ಪ? ಫಸ್ಟ್ ಮತ್ತು ಜೊತೆಗೆ ಯಾರ್ಯಾರು ಇದ್ದಾರ? 6 ಪುರುಷರು ಡಿವೈಡೆಡ್ ಬೈ 2 ಪುರುಷರು ಪ್ಲಸ್ 7 ಡಿವೈಡೆಡ್ ಬೈ 3. ಇದು ಫಸ್ಟ್ ಪುರುಷರು, ನೆಕ್ಸ್ಟ್ ಮಹಿಳೆಯರು ಬರ್ಕೋರಿ, ಇಂಟು ಡಿ. ಡಿ ಅಂದ್ರೆ number of days, that is equal to ಎಷ್ಟು ದಿನ ಕೊಟ್ಟಾರ ನಿಮ್ಮ ಕೈಯಾಗ? 96 ದಿನ ಕೊಟ್ಟಾರ. ಓಕೆ, ನೆಕ್ಸ್ಟ್ ಇದು LCM ತೊಗೊಳ್ಳಿ. 2 ಆ್ಯಂಡ್ 3 LCM ಏನಾಕೈತಿ? 6. ಸೊ 2 ಮೂರಲೆ ಮೂರ ಎರಡಲೆ ಆರು. ಈಗ 6 ಮೂರಲೆ 18 ಪ್ಲಸ್ 7 ಎರಡಲೆ 14 into D equals to 36. ಇದನ್ನು ಸಿಂಪ್ಲಿಫೈ ಮಾಡಿದ್ರೆ ಏನಾಕೈತಿ? 8 4 12, ಕೈಲ ಬಂತು 1 3, 32 ಡಿವೈಡೆಡ್ ಬೈ 6 into D equals to 96. ಈ ಡಿ ಹಂಗೆ ಇಟ್ಕೋರಿ, ಇದನ್ನು ಈ ಕಡೆ ಕಳಿಸ್ರಿ. ಇದು ಈ ಕಡೆ ಹೋದ್ರೆ ಏನಾಕೈತಿ? 96 into 6 divided by 32. So that ಇದು ಈಕ್ವಲ್ ಟು, ಈಗ ಇದನ್ನು ಲೀಸ್ಟ್ ನಂಬರಿಂದ ಡಿವೈಡ್ ಮಾಡೋಣ. 4ರಿಂದ ಮಾಡ್ಬೋದು ರೀ. ನಾಲ್ಕು ಎಂಟ್ಲೆ, ನಾಲ್ಕು ಎರಡಲೆ ಎಂಟು, ಒಂದು ಉಳಿತು, ನಾಲ್ಕು ನಾಲ್ಕಲ್ಲಿ 16. ಸೊ ಎಂಟ ಒಂದ್ಲೆ ಎಂಟು ಮೂರಲೆ. ಸೊ 6 ಇಂಟು 3 ಏನಾಕೈತಿ? 3 into 6, that is equal to 18 days. ಏನಪ್ಪ ಇದು? 6 ಪುರುಷರು ಮತ್ತು 7 ಮಹಿಳೆಯರು ಸೇರಿದ್ರೆ ಈ ಒಂದು ಕೆಲಸವನ್ನು ಪೂರ್ಣಗೊಳಿಸೋದಕ್ಕೆ ಅವರಿಗೆ 18 ದಿನ ಬೇಕು ಅಂತ ಹೇಳೋದು. ಸೊ ಇದು ನಿಮ್ದು ಏನಂತ ಎ 18 ಆಯಿತು. ಸೊ ಇದು ಇವತ್ತಿನ ಪ್ರಾಬ್ಲಮ್ಸ್. Thank you.